ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಭಾಳ ದಿನದ ಮೇಲೆ ಅಂದರೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗಿತ್ತು ನೋಡಿರಿ, ನಾನು ಯಾವುದೇ ವ್ಲಾಗನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದಿಲ್ಲ ಆ್ಯಕ್ಚುಲಿ, ಮತ್ತು ನನ್ನ ಶೂಟನ್ನು ಮಾಡಿಲ್ಲ ರೀ. ಸೊ ಯಾಕೆ ಏನು ಏನಾಗಿತ್ತು ಮತ್ತು ಯಾಕೆ ಇಷ್ಟು ದಿನ ನಾನು ವ್ಲಾಗ್ ಹಾಕಿದ್ದಿಲ್ಲ ಅನ್ನೋದನ್ನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳಕ್ಕಿದ್ದೀನಿ ಇವತ್ತಿನ ಪೂರ್ತಿ ವಿಡಿಯೋದಾಗ. ಅಂದರೆ ವ್ಲಾಗ್ ಅನ್ನೋದಕ್ಕಿಂತ ಜಸ್ಟ್ ಒಂದು ಅಪ್ಡೇಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸುಮಾರು ಒಂದು ಇಪ್ಪತ್ತೈದು ದಿನ ಆಗಿತ್ತು ನೋಡಿರಿ. ಆ್ಯಕ್ಚುಲಿ ನಾವು ಮಂಗಳಗೌರಿದೆಲ್ಲ ಪ್ರೋಗ್ರಾಮ್ದು ಪ್ರಿಪ್ರೇಷನ್ ನಡೆಸಿದ್ವಲ್ರಿ. ಸೊ ಆ ವ್ಲಾಗೆಲ್ಲ ನಿಮ್ಮ ಜೊತೆಗೆ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಸುಮಾರು ಒಂದು ಇಪ್ಪತ್ತು ದಿನನ ಆ ಥರ ನೋಡಿರಿ ಒಂದಿಷ್ಟು ವ್ಲಾಗ್ ಶೂಟ್ ಮಾಡಿ ಇಟ್ಕೊಂಡಿದ್ನೆಲ್ಲ, ಅವ ಈಗ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ನಾನು ಯಾವುದೂ ವ್ಲಾಗನ್ನು ಶೂಟ ಮಾಡಿಲ್ಲ ಅಂತ ಒಂದು ಟೈಮನ್ನು ನಮ್ಮ ಫ್ಯಾಮ್ಲಿ ಒಳಗೆ ಎದುರಿಸ್ಬೇಕು ಎದುರಿಸ್ಬೇಕಾಗಿ ಬಂತು ನಾವೆಲ್ಲರಿಗೂ. ಸೊ ಹೀಗಾಗಿ ಒಂದು ಸಣ್ಣ ಅಪ್ಡೇಟನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ನನಗೆ ಯಾವ ರೀತಿ ಮಾತಾಡಬೇಕು, ಈ ಥರ ವಿಷಯ ಯಾವ ರೀತಿ ಶೇರ್ ಮಾಡ್ಕೋಬೇಕು ಅನ್ನೋದು ಆ್ಯಕ್ಚುಲಿ ನನಗೇನು ಗೊತ್ತನ ಆಗೋದ್ರಿ ಖರೆ ಹೇಳ್ಬೇಕಂದ್ರೆ. ಬಟ್ ಭಾಳ ಜನ ಭಾಳ ಜನ ಮೆಸೇಜ್ ಮಾಡಕತ್ತಿದ್ರು ಮತ್ತು ಕೆಲವೊಬ್ಬರು ನನಗೆ ರೆಗ್ಯುಲರ್ ವ್ಯೂವರ್ಸ್ ನನಗೆ ಗೊತ್ತಿದ್ದರು ಮತ್ತು ಇನ್ಸ್ಟಾಗ್ರಾಮ್ನಾಗ ವಾಟ್ಸಪ್ನಾಗ ಯಾಕೆ ವಿಡಿಯೋ ಹಾಕಿಲ್ಲ ಏನು ಎತ್ತ ಅಂತ ಕೇಳ್ತಿದ್ರು. ಸೊ ಕೆಲವೊಬ್ಬರಿಗೆ ಗೊತ್ತೈತಿ, ಕೆಲವೊಬ್ಬರಿಗೆ ಗೊತ್ತಿಲ್ಲ. ಸೊ ಹೀಗಾಗಿ ಒಂದು ಸಣ್ಣ ಅಪ್ಡೇಟನ್ನು ಕೊಟ್ಬಿಟ್ಟು ನಾನು ಮತ್ತು ನನ್ನ ವ್ಲಾಗನ್ನು ಶುರು ಮಾಡಿದ್ದು ಯಾವ್ಯಾವ ರೀತಿ ಆಗ್ತೈತಿ ಅನ್ನೋದನ್ನು ಶೇರ್ ಮಾಡ್ಕೊಂಡ್ರಾತು ಅಂಥೇಳಿ ಇದು ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ನನ್ನ ತವ್ರ ಮನೆ ಕಡೆ ನಾವು ನಾಲ್ಕು ಜನ ಹೆಣ್ಮಕ್ಳು ಮತ್ತು ಮೂರು ಜನ ಅಣ್ಣ ತಮ್ಮಂದರು. ಅದರೊಳಗೆ ನನ್ನ ಕೊನೆ ತಂಗಿ ಭಾಳಷ್ಟು ಜನ ನನ್ನ ವಿಡಿಯೋದಾಗೆಲ್ಲ ನೋಡಿದೆ, ನನ್ನ ವ್ಲಾಗ್ನಾಗೆಲ್ಲ ಸುಮಾರು ಎರಡು ವರ್ಷದಿಂದ ಇಲ್ಲಿ ಬಂದಿದ್ಲಕ್ಕಿ. ಸೊ ಬಾಂಬೆಗೆಲ್ಲ ಹೋಗಿದ್ವಲ್ಲ, ಸೊ ಅವನು ಎಲ್ಲ ವ್ಲಾಗ ಮತ್ತು ಊರಿಗೆ ಹೋದಾಗಂತೂ ನಾವು ರಜೆದಾಗ ಹೋದಾಗ ಎಲ್ಲ ಸೇರ್ಕೊಂಡ್ವಿ ಅಂದ್ರೆ ಕೆಲವೊಂದಿಷ್ಟು ವ್ಲಾಗ್ ಏನಾದರೂ ಶೂಟ್ ಮಾಡ್ಕೊಂಡ್ರೆ ಅದರೊಳಗೂ ನೀವು ನೋಡಿರಿ ಮತ್ತು ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ರೆ. ಸೊ ಇವತ್ತು ಯಾರಾದರೂ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ಅವರಿಗೆ ಬಂದ ನನ್ನ ಫ್ಯಾಮಿಲಿ ಪರಿಚಯ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ನಾವು ಆ್ಯಕ್ಚುಲಿ ತವ್ರ ಮನೆಗಳಿಗೆ ನಾವು ನಾಲ್ಕು ಜನ ಹೆಣ್ಮಕ್ಳು, ಮೂರು ಜನ ಅಣ್ಣಂದ್ರದೀವಿ. ಸೊ ಏಳು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ. ಅವಳು ನಮ್ಮ ತಂಗಿ ಕೊನೆಯದವಳು. ಸೊ ಆ್ಯಕ್ಚುಲಿ ಗಣಪತಿ ಹಬ್ಬ ಒಂದು ನಾಲ್ಕೈದು ದಿನ ಮುಂಚಿರ್ತಾರೆ ಅವ್ರ ಮನೆಯಲ್ಲಿ ಒಂದು ಸ್ವಲ್ಪ ಸೀರಿಯಸ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ I C ಯುನಾಗ ಅಡ್ಮಿಟ್ ಆದ್ವಿ. ಸಡನ್ನಾಗಿ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆದಮೇಲೆ ಗಾಬರಿ ಅನಿಸುತ್ತೆ ನೋಡಿರಿ ಆರಾಮಿದ್ದ ಮನುಷ್ಯರಿಗೆ, ಮನುಷ್ಯರಿಗೆ ಈ ರೀತಿ ಅಡ್ಮಿಟ್ ಮಾಡಿ I C ಯುನಾಗಿದ್ದಾರೆ ಅಂದ್ಕೂಡಲೇ ಒಂಥರ ಭಯನ ಅನಿಸುತ್ತೆ ಕರೆ ಹೇಳ್ಬೇಕಂದ್ರೆ. ಸೊ ನಾವು ನಾನು ನಮ್ಮ ಮನೆಯವರು ಸಡನ್ನಾಗಿ ಊರಿಗೆ ಹೋಗಿ ಮಾತಾಡಿಸ್ಕೊಂಡು ಬಂದು ಒಂದು ಎರಡು ದಿನ ಇದ್ದು ಇನ್ನೇನು ಹುಷಾರಾಗಿದ್ದರು, ಎಲ್ಲ ಊಟನೂ ಮಾಡ್ತಿದ್ರು, ಸ್ವಲ್ಪ ಲಿಕ್ವಿಡ್ ಅದೆಲ್ಲ ತೊಗೋತಿದ್ರು. ಮತ್ತು ಇನ್ನೂ ಸ್ವಲ್ಪ ದಿನಕ್ಕೆ ಡಿಸ್ಚಾರ್ಜ್ ಆಗ್ತಾರೆ ಅಂತಂದು ಹೇಳಿ ನಾವು ಅಂದ್ಕೊಂಡು ಎಲ್ಲರೂ ಮಾತಾಡಿಸ್ಕೊಂಡು ನೋಡಿ ಬರಂಗೆ ಬಂದಿದ್ವಿ. ಹಬ್ಬ ಅದು ಆದಮೇಲೆ ನಾವು ಊರಿಗೆ ಬಂದು ಆ ಒಂದು ಗದ್ದಲದೊಳಗೆ ನಾನು ಆವಾಗ ಯಾವಾಗೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನನಗೆ ಟೆನ್ಷನೂ ಆಗಿತ್ತು. ಮತ್ತು ಸಡನ್ನಾಗಿ ಏನಪ್ಪ ಈ ಥರ ಇದು ಅಂತಂದು ಹೇಳಿ ಸ್ವಲ್ಪ ಯಾವ ಹಂಗಾದ ಕೂಡಲೇ ಮತ್ತೆ ನಾವು ವಾಪಸ್ಸು ಆ್ಯಕ್ಚುಲಿ ಪೂನಾಕ್ಕೆ ಬಂದ್ವಿಲ್ಲ. ಪೂನಾಕ್ಕೆ ಬಂದಮೇಲೆ ಮತ್ತೊಂದು ಎರಡು ಮೂರು ದಿನ ಆದಮೇಲೆ ಗಣಪತಿದು ಪ್ರಿಪ್ರೇಷನ್ ಎಲ್ಲ ಮತ್ತಿದ್ದು ಆಗ್ತೈತಿ. ಇನ್ನು ಫ್ಯಾಮಿಲಿ ಒಳಗೆ ಯಾರಾದರೂ ಹುಷಾರಿಲ್ಲ ಮತ್ತು ಅಡ್ಮಿಟ್ ಅದಾರ, ಹಾಸ್ಪಿಟ್ಲೈಸ್ ಅದಾರ, ಮತ್ತು ಅವ್ರಿಗೆಲ್ಲ ಇದು ಆಗ್ಬೇಕಂದ್ರೆ ಒಂಥರ ಏನೋ ಅನ್ನಿಸ್ತದೆ ನೋಡ್ರಿ, ಹೆಂಗೆ ಅದಾರ ಏನು ಎತ್ತ ಅಂತ ದಿನ ಕೇಳ್ಬೇಕಾಕತಿ, ಮಾಡ್ಬೇಕಾಕತಿ. ಸೊ ಅದ್ರೊಳಗೆ ನಾವು ಗಣಪತಿನೂ ಮತ್ತು ಹಬ್ಬನೂ ಬಿಡೋಕೆ ಬರೋಂಗಿಲ್ಲ ಅಂತಂದು ಹೇಳಿ ನಮ್ಮ ಮನೆಯೊಳಗೆ ಐದು ದಿನ ಗಣಪತಿ ಇತ್ತು. ಸೊ ಅದನ್ನು ಆ್ಯಕ್ಚುಲಿ ನಾ ಗಣಪತಿ ಹಬ್ಬದ್ದು ಯಾವುದು ವಿಡಿಯೋ ಶೂಟ್ ಮಾಡಿ ಇಟ್ಟು ನನಗೆ ಯಾವುದು ಶೂಟ್ ಮಾಡ್ಕೊಂಡಿನಿ ಏನು ಎತ್ತ ಅಂತ ಖರೆ ಹೇಳ್ಬೇಕಂದ್ರೆ ನಾನು ವ್ಲಾಗ್ ನೋಡೇ ಇಲ್ಲ ನಾನು ಏನೇನು ಶೂಟ್ ಮಾಡ್ಕೊಂಡಿನಿ ಅಂತ. ಆ್ಯಕ್ಚುಲಿ ಗಣಪತಿ ಹಬ್ಬ ಚೆನ್ನಾಗೇ ನಾವು ಆಚರಣೆ ಮಾಡಿದ್ವಿ ಮತ್ತು ಆರಾಮಾಗಿದ್ರು ಅಂತಂದು ಹೇಳಿ ನಾವು ಅಂದ್ಕೊಂಡು ನಾವು ಪೂನಾಕ್ಕೆ ಬಂದ್ವಿ. ಸೊ ಇಲ್ಲಿ ಎಲ್ಲ ಕಾರ್ಯಕ್ರಮ ಎಲ್ಲ ನಡೀತಾವಲ್ಲ ಸಣ್ಣ ಸಣ್ಣದು ಅನ್ನೋದು ನಾ ಶೂಟ್ ಮಾಡ್ಕೊಂಡಿದ್ದೆ. ಬಟ್ ನಂಗೆ ಎಡಿಟ್ ಮಾಡೋಕ್ಕನ ಆಗ್ತಿರ್ಲಿಲ್ಲ. ದಿನ ಕೇಳೋದು ಹೆಂಗದಾರ, ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ, ಏನು ಎತ್ತ ಅಂತಂದೆಲ್ಲ ಕೇಳೋದು ಈ ಥರ ಐತಲ್ಲ. ಆಮೇಲೆ ಹಾಕಿದ್ರೆ ಅಥವಾ ಒಂದು ಸಣ್ಣ ಅಪ್ಡೇಟ್ ಕೊಟ್ಟು ನಿಮ್ಗೆ ಹಿಂದೆ ಮುಂದೆ ವ್ಲಾಗ್ ಹಾಕಿದ್ರಾತು ಅಂತಂದು ಹೇಳಿ ನಾನು ಬಿಟ್ಟಿದ್ದೆ. ಆ್ಯಕ್ಚುಲಿ ಯಾವುದು ವಿಡಿಯೋನ ಹಾಕಿದ್ದೀನೇ ಇಲ್ಲ. ಅದಾದಮೇಲೆ ಗಣಪತಿ ಹಬ್ಬನೂ ಮಾಡಿದ್ವಿ. ಗಣಪತಿ ಹಬ್ಬ ನಾವು ಐದನೇ ದಿನಕ್ಕೆ ವಿಸರ್ಜನೆ ಮಾಡ್ತೀವಿ. ಆ್ಯಕ್ಚುಲಿ ನಮ್ಮ ಅವತ್ತಿನ ದಿನ ನಾವು ವಿಸರ್ಜನೆ ಎಲ್ಲ ಮಾಡಿ ರಾತ್ರಿಗೆ ನಾವು ಅವರಿಗೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ಮತ್ತು ಲೋ ಬಿ ಪಿ ಆಗಿ ಎಕ್ಸ್ಪೈರ್ ಆದರು ಅವತ್ತು. ಸೊ ಅದಾದಮೇಲೆ ಸಡನ್ನಾಗಿ ನಾವು ವಿಸರ್ಜನೆ ಮಾಡಿ ಬೆಳಗ್ಗೆನ ರಾತ್ರಿ ಎಲ್ಲ ವಿಸರ್ಜನೆ ಮಾಡಿದ್ವಿ. ಮಧ್ಯರಾತ್ರಿ ಮಧ್ಯರಾತ್ರಿ ನಮಗೆ ಗೊತ್ತಾದಮೇಲೆ ಮತ್ತೆ ನಾವು ನಸಕ್ನಾಗ ಹೋಗ್ಬಿಟ್ಟು ಮತ್ತು ಊರಿಗೆ ಹೋಗಿ ನಾವೆಲ್ಲ ಇದು ಮಾಡಿ ಮತ್ತು ನಾವು ಮೂರನೇ ದಿನದೆಲ್ಲ ಮುಗಿಸ್ಕೊಂಡು ಮತ್ತು ನಾನು ವಾಪಸ್ಸು ಪೂನಾಕ್ಕೆ ಬಂದಮೇಲೆ ಸ್ವಲ್ಪ ಒಂದು ಎಂಟು ದಿನ ಮತ್ತು ನನಗೂ ಹುಷಾರಿನ ಇರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಕೊನೆ ತಂಗಿಯವಳು ನಮ್ಮ ಮನೆಯೊಳಗೆ ಏಳನೇದವಳು. ಆ್ಯಕ್ಚುಲಿ ನಾ ಹೆಣ್ಮಕ್ಳೊಳಗೆ ನಾಲ್ಕನೇದು, ನನಗಿಂತ ಸಣ್ಣವಳು. ಸೊ ಖರೆ ಹೇಳ್ಬೇಕಂದ್ರೆ ಆ ಶಾಕಿಂದ ನಾವು ಇನ್ನೂ ಯಾರೂ ಹೊರಗಡೆನೇ ಬಂದಿಲ್ಲ ಮತ್ತು ನಾರ್ಮಲ್ ರೂಟೀನಿಗೆ ಬಂದೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೆಲ್ಲ ಏನು ಬಂದ ತಕ್ಷಣ ನಮ್ಮ ಫ್ರೆಂಡ್ಸು ಅವರು ಎಲ್ಲ ಬಂದು ನನಗೆ ಸ್ವಲ್ಪ ಧೈರ್ಯ ಅದು ಹೇಳಿ ಮಾತಾಡಿಸಿ ಎಲ್ಲ ಮಾಡಿಕೊಂಡು ಹೋದರು. ಆ್ಯಕ್ಚುಲಿ ಈಗ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಈ ವಿಷಯ ಶೇರ್ ಮಾಡಿಕೊಂಡು ಮುಂದೆ ಒಂದು ಅಪ್ಡೇಟನ್ನು ಕೊಟ್ಬಿಟ್ಟು ಕೆಲವೊಂದಿಷ್ಟು ಬ್ಲಾಗ್ಗಳನ್ನ ಶೂಟ್ ಮಾಡಿ ಇಟ್ಕೊಂಡಿನಲ್ಲ ಅದರ ಅವನು ಒಂದು ಸ್ವಲ್ಪ ಎಲ್ಲ ಶೇರ್ ಮಾಡ್ಕೊಂಡ್ರಾತು, ಮತ್ತು ಇನ್ನು ನೆಕ್ಸ್ಟ್ ಒಂದು ಸ್ವಲ್ಪ ವ್ಲಾಗನ್ನು ಎಲ್ಲ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅಂದ್ಕೊಂಡು ಈ ಒಂದು ಸಣ್ಣ ಅಪ್ಡೇಟನ್ನು ನಿಮ್ಗೆ ಯಾವುದೂ ಸುತ್ತಿ ಬಳಸಿ ಏನೂ ಇಲ್ದನ ಡೈರೆಕ್ಟಾಗಿ ನಾನು ಶೇರ್ ಮಾಡ್ಕೊಂಡಿನಿ. ಏನಾಗಿತ್ತು ನಮ್ಮ ಫ್ಯಾಮಿಲಿ ಒಳಗೆ, ಯಾಕಿಷ್ಟು ದಿನ ಲೇಟ್ ಆಗಿತ್ತು ಅನ್ನೋದನ್ನು ಇಷ್ಟ ಶೇರ್ ಮಾಡ್ಕೊಂಡಿನಿ. ಖರೆ ಹೇಳ್ಬೇಕಂದ್ರೆ ಇನ್ನೂ ನಾವು ಆ ಶಾಕಿಂದ ಯಾರೂ ಹೊರಗೆ ಬಂದಿಲ್ಲ ಬಂದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ.
ಹೆಂಗೆ ಶೂಟ್ ಮಾಡಬೇಕು, ಹೆಂಗೆ ಮಾತಾಡಬೇಕು ಅಂತ ನನಗೆ ದಿನ ಮಾತಾಡಬೇಕು, ಒಂದು ವ್ಲಾ ಒಂದು ಅಪ್ಡೇಟನ್ನು ಕೊಡಬೇಕು, ಒಂದು ವ್ಲಾಗನ್ನು ಶೇರ್ ಮಾಡ್ಕೋಬೇಕು ಅಂತೀನಿ. ಖರೆ ಹೇಳ್ಬೇಕಂದ್ರೆ ಕ್ಯಾಮ್ರಾ ಹಿಡ್ಕೋತೀನಿ, ಶೂಟ್ ಮಾಡೋಕೆ ಅಷ್ಟು ಧೈರ್ಯನೇ ಇಲ್ಲ ನೋಡಿರಿ. ಆ ರೀತಿ ಆಗ್ಬಿಟ್ಟೈತೆ ನನಗೆ. ಮಾತಾಡಿನೋ ಇಲ್ಲೋ ಕ್ಯಾಮ್ರಾದಾಗ ನಾನು ಹಂಗೆ ನಂಗೆ ಆಗ್ಬಿಟ್ಟೈತೆ. ಸುಮಾರು ಮೂರು ಮೂರುವರೆ ವರ್ಷ ತನಕ ನಾನೆಲ್ಲ ದಿನ ರೆಗ್ಯುಲರ್ ವ್ಲಾಗ್ ಬಂದು ಬಂದಿರ್ತಾವೆ, ನೀವು ನೋಡೇ ನೋಡೀರಿ. ಸೊ ಅದು ಒಂದು ಏನೋ ಒಂದು ಕಾನ್ಫಿಡೆನ್ಸ್ ಕಳ್ಕೊಂಡಂಗೆ ಆಗ್ಬಿಟ್ಟೈತೆ ಆ್ಯಕ್ಚುಲಿ ನನ್ನಷ್ಟಕ್ಕೆ ನನಗೆ. ಸೊ ಇವತ್ತು ನಾನು ಧೈರ್ಯ ಮಾಡಿ ಇಲ್ಲ, ನಾನು ಕ್ಯಾಮ್ರಾ ಫೇಸ್ ಮಾಡಲೇಬೇಕು ಮತ್ತು ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಬೇಕು ಮತ್ತು ನನ್ನ ರೆಗ್ಯುಲರ್ ರುಟೀನಿಗೆ ನಾನು ಬರಲೇಬೇಕು ಅಂತಂದು ಹೇಳಿ ಡಿಸೈಡ್ ಮಾಡಿಕೊಂಡು ಇವತ್ತಿನ ಒಂದು ಅಪ್ಡೇಟ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಇನ್ನು ನೋಡ್ತೀನಿ, ಹಿಂದಿನ ವಿಡಿಯೋ ಎಲ್ಲ ನೋಡ್ತೀನಿ. ಆ್ಯಕ್ಚುಲಿ ಏನೇನು ಆಗ್ಯಾವು ಏನು ಐತೆ ನಂಗೆ ಏನೂ ಮೊಬೈಲ್ನಾಗ ನೋಡಿಕೊಂಡೇ ಇಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ಒಂದು ಬ್ಲಾಗರ್, ಒಂದು ಯೂಟ್ಯೂಬರ್, ಸಣ್ಣ ಯೂಟ್ಯೂಬರ್ ಅನ್ನೋದು ಮರ್ತು ಬಿಟ್ಟಿನಿ. ಆ ಲೈ ಆ ಥರ ಆಗೋಗಿತ್ತು ಲೈಫ್ನಾಗ ಖರೆ ಹೇಳ್ಬೇಕಂತಂದ್ರೆ. ಸೊ ಇನ್ನೂ ಮರೆಯೋಕೆ ಆಗ್ವಲ್ದು, ಮರೆಯೋಕೆ ಸಾಧ್ಯನೇ ಆಗ್ವಲ್ದು ಖರೆ ಹೇಳ್ಬೇಕಂದ್ರೆ. ಆದರೂ ಒಂದು ಸ್ವಲ್ಪ ನಾನು ಚೇಂಜಸನ್ನು ತರ್ಕೊಬೇಕು ಮತ್ತು ನಾರ್ಮಲ್ ರೂಟೀನಿಗೆ ಬರಬೇಕು ಅಂತಂದು ಹೇಳಿ ಅಂದ್ಕೊಂಡಿನಿ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಭಾಳಷ್ಟು ಜನ ಮನೆಗೆ ಬಂದು ನನಗೆ ಧೈರ್ಯ ಹೇಳಿ, ಸೊ ನೀನೊಬ್ಳು ಎಷ್ಟು ದೂರ ಇರ್ತೀಯ, ಅವಳು ಅವರೆಲ್ಲ ಅಲ್ಲಿರ್ತಾರೆ, ನಿಮ್ಮ ತಂಗ, ನೀನೊಬ್ಳೆ ಇಲ್ಲೇ ಧೈರ್ಯ ತೊಗೊಳ್ಬೇಕು, ಉಲ್ಟಾ ನೀವು ಅವಳಿಗೆಲ್ಲ ಧೈರ್ಯ ಹೇಳಬೇಕು ಅಂತಂದು ಹೇಳಿ ನನಗೆಲ್ಲ ಸ್ವಲ್ಪ ಇದನ್ನು ಮಾಡಿ ಸಮಾಧಾನ ಮಾಡಿ ಫೋನ್ ಮಾಡಿರ್ತಾರೆ, ಮತ್ತು ದಿನ ಬಂದು ಬಂದು ಹೋಗ್ತಾರೆ ಮನೆಗೆ. ಸೊ ಈ ರೀತಿ ಎಲ್ಲ ಮಾಡಿ ಸೊ ಈಗ ನಾನು ಒಂದು ಸ್ವಲ್ಪ ನಾರ್ಮಲ್ ರೂಟೀನಿಗೆ ಬರಾಕತ್ತೀನಿ. ಅದ್ರ ಜೊತೆಗೆ ಸಿದ್ದುನು ಎಲ್ಲ ಎಕ್ಸಾಮ್ಸು ಶುರುವಾಗ ನೋಡಿರಿ. ಸೊ ಹೆಂಗೆ ಹೆಂಗೆ ಓದಾಕಂದ್ರೆ ಜಾಸ್ತಿ ಅಷ್ಟು ನನಗೊಂದು ಅವನ ಕಡೆಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೂ ಆಗೋಲ್ದು ಖರೆ ಹೇಳ್ಬೇಕಂತಂದ್ರೆ. ಸೊ ಈ ರೀತಿ ಒಂದು ಲೈಫ್ನಾಗ ನಡ್ದೈತಿ ನೋಡೋಣ. ಇನ್ನು ನಾಳೆಯಿಂದ ಮತ್ತೇನಾದರೂ ಹೊಸ ವ್ಲಾಗನ್ನು ನಾನು ಶೂಟ್ ಮಾಡ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ ನೋಡ್ರಿ. ಇನ್ನು ಇನ್ನು ಮೊದಲಿನ ಏನು ಒಂದಿಷ್ಟು ಒಂದು ಮೂರು ನಾಲ್ಕು ವ್ಲಾಗ್ ಅಂತೂ ಶೂಟ್ ಮಾಡಿದ್ವು ಅದಾವಲ್ಲ, ಅವನ್ನೂ ಒಂದು ಸ್ವಲ್ಪ ಎಡಿಟ್ ಮಾಡಿ ಫಸ್ಟ್ ನಾನು ಶೇರ್ ಮಾಡ್ಕೊಂಡಿನಿ. ಸೊ ಸ್ಮಾಲ್ ಒಂದು ಅಪ್ಡೇಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ನಾನು ಇವತ್ತಿನ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟು, ಮತ್ತೊಂದು ಏನೂ ಇಲ್ಲ ರೀ. ಸೊ ಭಾಳಷ್ಟು ಜನರು ಕೇಳಾಕತ್ತಿದ್ರೆ ಮತ್ತು ಇನ್ಸ್ಟಾಗ್ರಾಮ್ನಾಗಾಯ್ತು, ವಾಟ್ಸಪ್ನ್ಯಾಗ ಮತ್ತು ಫೋನ್ ಮಾಡಾಯ್ತು, ಯಾಕೆ ಹಾಕಿಲ್ಲ ಸವಿತಾ ನೀನು? ನಾನು ಯಾರಿಗೂ ಸಡನ್ನಾಗಿ ಈ ಥರ ಆಗೋತಲ್ಲ, ಸೊ ಯಾರಿಗೂ ಏನೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ನನ್ನ ಫ್ರೆಂಡ್ಸಿಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಾನು ಎರಡು ಸತಿ ಊರಿಗೆ ಹೋಗಿ ಬಂದ್ರು ಮತ್ತೆ ಇಲ್ಲಿ ಬಂದು ನಾವೆಲ್ಲ ಇಲ್ಲೇ ಮತ್ತೆ ಮಂಗಳಗೌರಿದು ನಮ್ಮ ಗಣಪತಿ ಇಲ್ಲೇ ಸೊಸೈಟಿ ಗಣಪತಿ ಏನಿರ್ತೈತಲ್ರಿ, ಅಲ್ಲೆಲ್ಲ ಮಂಗಳಗೌರಿ ಕಾರ್ಯಕ್ರಮ ಎಲ್ಲ ಮಾಡಿ ನಂಗೆ ಆ ರೀತಿ ಈ ತಲೆ ಒಳಗೇ ಎಲ್ಲ ಆರಾಮಾಗ್ತಾರೆ, ನಾವು ನೋಡಿ ಬಂದೀವಲ್ಲ ಇನ್ನೇನು ಆರಾಮಾಗ್ತಾರೆ ಅನ್ನೋದೇ ಎಲ್ಲರ ತಲೆ ಒಳಗಿತ್ತು. ಸೊ ಈ ರೀತಿ ಆಗ್ತೈತಿ ಅಂತ ನಾವು ಖರೆ ಹೇಳ್ಬೇಕಂದ್ರೆ ಕನಸ್ನಾಗೂ ನಾನು ಅಂದ್ಕೊಂಡಿದ್ದಿಲ್ಲ. ಸೊ ಇವತ್ತಿನ ಒಂದು ಈ ರೀತಿ ನಾನು ಒಂದು ಅಪ್ಡೇಟ್ ವಿಡಿಯೋ ಶೇರ್ ಮಾಡ್ಕೋಬೇಕಿತ್ತು ನೋಡ್ರಿ. ಇನ್ನು ನಾಳೆಯಿಂದ ಮತ್ತೆ ವ್ಲಾಗನ್ನು ಶೇರ್ ಮಾಡ್ಕೋತೀನಿ. ನಮಸ್ಕಾರ.